ನಮಸ್ತೆ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ಅನಂತಲಕ್ಷ್ಮೀ ಶ್ರೀಧರಮೂರ್ತಿ. ಹೇಗಿದ್ರಿ ಎಲ್ಲರೂ? ನಾನು ಸೂಪರಾಗಿದ್ದೀನಿ, ನೀವು ಸೂಪರಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಬಂಧುಗಳೇ, ಶೃಂಗೇರಿಯಲ್ಲಿ ಶಂಕರಗಿರಿ ಸಾರ್ವಜನಿಕರಿಗೆ ದರ್ಶನಕ್ಕಾಗಿ ಲಭ್ಯವಾಗ್ತಾ ಇರುವಂತಹ ಈ ಶುಭ ಸಂದರ್ಭದಲ್ಲಿ ಶಂಕರ ವಿಜಯದ ಹಾಡನ್ನು ನಾನು ಹಾಡಬೇಕು ಅಂತ ಆಸೆ ಪಡ್ತಾ ಇದ್ದೀನಿ. ಹಾಗಾಗಿ ಶಂಕರ ವಿಜಯವನ್ನೇ ಆರಿಸ್ಕೊಂಡಿದ್ದೀನಿ. ಶಂಕರಾಚಾರ್ಯರ ಬಗ್ಗೆ ಹಾಡುಗಳನ್ನ ಹಾಡೋದು, ಹಾಡುಗಳನ್ನ ಕೇಳೋದು, ಹಾಗೆ ಅವರ ವಿಚಾರಧಾರೆಗಳನ್ನ ಅರ್ಥ ಮಾಡ್ಕೊಳ್ಳೋದು, ಇವೆಲ್ಲವೂ ಬಹಳ ಖುಷಿ ಕೊಡುವಂತಹ, ನೆಮ್ಮದಿಯನ್ನು ತರುವಂತಹ ವಿಚಾರಗಳು. ಹಾಗಾಗಿ ಇವತ್ತು ಶಂಕರ ವಿಜಯವನ್ನು ಆರಿಸ್ಕೊಂಡಿದ್ದೀನಿ. ದಯವಿಟ್ಟು ಹಾಡನ್ನು ಕೇಳಿ ಅಂತ ತಮ್ಮಲ್ಲಿ ಕೋರ್ಕೊಳ್ತಾ ಈಗ ಶಂಕರ ವಿಜಯಕ್ಕೆ ಹೋಗೋಣ. ಕಾಲಟಿ ಎಂಬುದು ಒಂದೂರು, ಜನಿಸಿದರಲ್ಲಿ ಶಂಕರರು. ಕಾಲಟಿ ಎಂಬುದು ಒಂದೂರು, ಜನಿಸಿದರಲ್ಲಿ ಶಂಕರರು. ಸುತ್ತಿದರವರು ಊರೂರು, ಸುತ್ತಿದರವರು ಊರೂರು, ಆದರೂ ಧರ್ಮಕ್ಕೆ ಆದಿಗುರು, ಆದರೂ ಧರ್ಮಕ್ಕೆ ಆದಿಗುರು. ಶಂಕರ guru shankara, shankara guru shankara, shankara guru shankara, shankara guru shankara. ತಾಯಿ ಆರ್ಯಾಂಬ ತಂದೆ ಶಿವಗುರು ಶಿವನಲ್ಲಿ ಮಗುವಿಗೆ ಬೇಡಿದರು. ತಾಯಿ ಆರ್ಯಾಂಬ ತಂದೆ ಶಿವಗುರು ಶಿವನಲ್ಲಿ ಮಗುವಿಗೆ ಬೇಡಿದರು. ಜ್ಞಾನದ ಮಗುವನ್ನು ವರದಲ್ಲಿ ಪಡೆದರು, ಜ್ಞಾನದ ಮಗುವನ್ನು ವರದಲ್ಲಿ ಪಡೆದರು. ಶಿವಗುರು ಸ್ವರ್ಗವ ಸೇರಿದರು, ಶಿವಗುರು ಸ್ವರ್ಗವ ಸೇರಿದರು. shankara guru shankara, shankara guru shankara, shankara guru shankara, shankara guru shankara. ತಾಯಿಯ ಮಡಿಲಲ್ಲಿ ಬೆಳಕನ್ನು ಕಂಡರು, ವೇದ ವೇದ್ಯಗಳ ಪಂಡಿತರಾದರು. ತಾಯಿಯ ಮಡಿಲಲ್ಲಿ ಬೆಳಕನ್ನು ಕಂಡರು, ವೇದ ವೇದ್ಯಗಳ ಪಂಡಿತರಾದರು. ಮಾತೆಯಲವರು ದೇವರ ಕಂಡರು, ಮಾತೆಯಲವರು ದೇವರ ಕಂಡರು. ಪೂರ್ಣಾ ನದಿಯನ್ನೇ ಸ್ನಾನಕ್ಕೆ ತಂದರು, ಪೂರ್ಣಾ ನದಿಯನ್ನೇ ಸ್ನಾನಕ್ಕೆ ತಂದರು. shankara guru shankara, shankara guru shankara, shankara guru shankara, shankara guru shankara.
ಮೊಸಳೆಯು ಕಾಲನ್ನು ಹಿಡಿದಿದೆ ಎಂದು ಸನ್ಯಾಸಕ್ಕೆ ನೀ ಒಪ್ಪೆಂದು, ಮೊಸಳೆಯು ಕಾಲನ್ನು ಹಿಡಿದಿದೆ ಎಂದು ಸನ್ಯಾಸಕ್ಕೆ ನೀ ಒಪ್ಪೆಂದು, ಒಪ್ಪದಿದ್ದರೆ ಬಿಡದೆಂದು, ಒಪ್ಪದಿದ್ದರೆ ಬಿಡದೆಂದು, ಒಪ್ಪಿದರಾಕೆ ಮನನೊಂದು, ಒಪ್ಪಿದರಾಕೆ ಮನನೊಂದು. shankara guru shankara, shankara guru shankara, shankara guru shankara, shankara guru shankara. ವೃದ್ಧೆಯ ಮನೆಯಲ್ಲಿ ಭಿಕ್ಷೆಯ ಬೇಡಲು ನಲ್ಲಿಕಾಯಿಗಳ ಭಿಕ್ಷೆಯ ಪಡೆಯಲು, ವೃದ್ಧೆಯ ಮನೆಯಲ್ಲಿ ಭಿಕ್ಷೆಯ ಬೇಡಲು ನೆಲ್ಲಿಕಾಯಿಗಳ ಭಿಕ್ಷೆಯ ಪಡೆಯಲು, ಕನಕಧಾರೆಯ ಸ್ತೋತ್ರವ ಪಠಿಸಲು, ಕನಕಧಾರೆಯ ಸ್ತೋತ್ರವ ಪಠಿಸಲು, ಕನಕವೃಷ್ಟಿಯೇ ಸುರಿದಿರಲು, ಕನಕವೃಷ್ಟಿಯೇ ಸುರಿದಿರಲು. shankara guru shankara, shankara guru shankara, shankara guru shankara, shankara guru shankara. ನರ್ಮದಾ ನದಿಯ ತೀರಕ್ಕೆ ನಡೆದು ಗೋವಿಂದ ಪಾದರ ಗುರುತ್ವ ಪಡೆದು, ನರ್ಮದ ನದಿಯ ತೀರಕ್ಕೆ ನಡೆದು ಗೋವಿಂದ ಪಾದರ ಗುರುತ್ವ ಪಡೆದು, ಗೌಡ ಪಾದರ ವಿಚಾರ ತಿಳಿದು, ಗೌಡ ಪಾದರ ವಿಚಾರ ತಿಳಿದು, ನಡೆದರು ಅದ್ವೈತಕ್ಕೆ ಮನಮಿಡಿದು, ನಡೆದರು ಅದ್ವೈತಕ್ಕೆ ಮನಮಿಡಿದು. shankara guru shankara, shankara guru shankara, shankara guru shankara, shankara guru shankara. ಕಾಶಿಯ ಬೀದಿಲಿ ನಡೆಯುತ್ತಲಿರಲು ಚಂಡಾಲನು ಅವರೆದುರಲಿ ಬರಲು, ಕಾಶಿಯ ಬೀದಿಲಿ ನಡೆಯುತ್ತಲಿರಲು ಚಂಡಾಲನು ಅವರೆದುರಲಿ ಬರಲು, ಮನುಜರೆಲ್ಲರೂ ಸಮಸಮವೆನಲು, ಮನುಜರೆಲ್ಲರೂ ಸಮಸಮವೆನಲು, ಜೀವನ ದರ್ಶನವಾಗಿರಲು, ಜೀವನ ದರ್ಶನವಾಗಿರಲು. shankara guru shankara, shankara guru shankara, shankara guru shankara, shankara guru shankara.
ವಾದದಿ ಸೋತರು ಮಂಡನ ಮಿಶ್ರರು, ಶಿಷ್ಯರೇ ಆದರು ಸುರೇಶ್ವರರು. ವಾದದಿ ಸೋತರು ಮಂಡನ ಮಿಶ್ರರು, ಶಿಷ್ಯರೇ ಆದರು ಸುರೇಶ್ವರರು. ನಾಸ್ತಿಕರನ್ನು ವಾದದಿ ಗೆದ್ದರು, ನಾಸ್ತಿಕರನ್ನು ವಾದದಿ ಗೆದ್ದರು. ಸೋತು ಮಣಿದರು ಕಾಪಾಲಿಕರು, ಸೋತು ಮಣಿದರು ಕಾಪಾಲಿಕರು. shankara guru shankara, shankara guru shankara, shankara guru shankara, shankara guru shankara. ಷಣ್ಮತಗಳನ್ನು ಸಂಸ್ಕರಿಸಿದರು, ಅವಿವೇಕಗಳ ಸಂಹರಿಸಿದರು. ಷಣ್ಮತಗಳನ್ನು ಸಂಸ್ಕರಿಸಿದರು, ಅವಿವೇಕಗಳ ಸಂಹರಿಸಿದರು. ಉಭಯ ಭಾರತೀಯ ವಾದದಿ ಗೆದ್ದರು, ಉಭಯ ಭಾರತೀಯ ವಾದದಿ ಗೆದ್ದರು. ಪರಕಾಯ ಪ್ರವೇಶ ಮಾಡಿದರು, ಪರಕಾಯ ಪ್ರವೇಶ ಮಾಡಿದರು. shankara guru shankara, shankara guru shankara, shankara guru shankara, shankara guru shankara. ಕಾಶ್ಮೀರದ ಪಂಡಿತ ಸಭೆಯಲ್ಲಿ ಗೆದ್ದರು ಮಂಡಿಸಿ ಸುಜ್ಞಾನದಲ್ಲಿ. ಕಾಶ್ಮೀರದ ಪಂಡಿತ ಸಭೆಯಲ್ಲಿ ಗೆದ್ದರು ಮಂಡಿಸಿ ಸುಜ್ಞಾನದಲ್ಲಿ. ತೆರೆಯಿಸಿ ಬಾಗಿಲ ಜ್ಞಾನದಲ್ಲಿ, ತೆರೆಯಿಸಿ ಬಾಗಿಲ ಜ್ಞಾನದಲ್ಲಿ. ಸಿರಿಯನ್ನೇ ತಂದರು ಶ್ರೀಚಕ್ರದಲ್ಲಿ, ಸಿರಿಯನ್ನೇ ತಂದರು ಶ್ರೀಚಕ್ರದಲ್ಲಿ. shankara guru shankara, shankara guru shankara, shankara guru shankara, shankara guru shankara. ಮಾತೆಗೆ ಮಾಡಿಸಿ ಕೃಷ್ಣನ ದರುಶನ, ದುಃಖವೇ ತಂದಿತು ಅಮ್ಮನ ಮರಣ. ಮಾತೆಗೆ ಮಾಡಿಸಿ ಕೃಷ್ಣನ ದರ್ಶನ, ದುಃಖವೇ ತಂದಿತು ಅಮ್ಮನ ಮರಣ. ಬಳಗವು ಮಾಡಿದ ಅವಮಾನ, ಬಳಗವು ಮಾಡಿದ ಅವಮಾನ. ತಿಳಿಯ ಹೇಳಿದರು ಧರ್ಮದ ಮಂಥನ, ತಿಳಿಯ ಹೇಳಿದರು ಧರ್ಮದ ಮಂಥನ. shankara guru shankara, shankara guru shankara, shankara guru shankara, shankara guru shankara.
ಮಠಗಳು ಮಾಡಿತು ಸಂಸ್ಕೃತಿ ಸಂಗಮ, ಭಾಷ್ಯ ಲಹರಿಗಳು ಕಾವ್ಯ ವಿಹಂಗಮ. ಮಠಗಳು ಮಾಡಿತು ಸಂಸ್ಕೃತಿ ಸಂಗಮ, ಭಾಷ್ಯ ಲಹರಿಗಳು ಕಾವ್ಯ ವಿಹಂಗಮ. ಭಜ ಗೋವಿಂದಂ ಮುಕ್ತಿಯ ಸಂಯಮ, ಭಜ ಗೋವಿಂದಂ ಮುಕ್ತಿಯ ಸಂಯಮ, ಬ್ರಹ್ಮಾಸ್ಮಿಯು ಪರಮಾತ್ಮನ ಸಮಾಗಮ, ಪರಮಾತ್ಮನ ಸಮಾಗಮ. ಶಂಕರ guru shankara, shankara guru shankara, shankara guru shankara, shankara guru shankara. ಮುಕ್ತಿಗೆ ಬೇಕು ಜ್ಞಾನದ ದಾರಿ, ಅದ್ವೈತದರ್ಥವ ಮರೆಯದೆ ನೀನರಿ. ಮುಕ್ತಿಗೆ ಬೇಕು ಜ್ಞಾನದ ದಾರಿ, ಅದ್ವೈತದರ್ಥವ ಮರೆಯದೆ ನೀನರಿ. ತುಂಗಾ ತಟದಲ್ಲಿ ಕಂಡರು ನಿರ್ವೈರಿ, ತುಂಗಾ ತಟದಲ್ಲಿ ಕಂಡರು ನಿರ್ವೈರಿ, ಪೀಠವೇ ಆಯಿತು ಕನ್ನಡ ನಾಡಿನ ಶೃಂಗೇರಿ, ಶೃಂಗೇರಿ. ಶಂಕರ ಜಯ ಶಂಕರ, shankara guru shankara, shankara ಜಯ ಶಂಕರ, shankara guru shankara. ಹಿಂದೂ ಎಂದರೆ ಉದಾರ ಸಂಸ್ಕೃತಿ, ವೈದಿಕವೆಂಬುದು ವಿಜ್ಞಾನದ ಸನ್ಮತಿ. ಹಿಂದೂ ಎಂದರೆ ಉದಾರ ಸಂಸ್ಕೃತಿ, ವೈದಿಕವೆಂಬುದು ವಿಜ್ಞಾನದ ಸನ್ಮತಿ. ಶಂಕರ ತತ್ವವು ವಿಶ್ವ ಸಮನ್ವಯ, ಶಂಕರ ತತ್ವವು ವಿಶ್ವ ಸಮನ್ವಯ. ನಮಿಸುತ್ತ ಮುಗಿಸುವೆ shankara vijaya, ನಮಿಸುತ್ತ ಮುಗಿಸುವೆ shankara vijaya, ನಮಿಸುತ್ತ ಮುಗಿಸುವೆ shankara vijaya, ನಮಿಸುತ್ತ ಮುಗಿಸುವೆ shankara vijaya, ನಮಿಸುತ್ತ ಮುಗಿಸುವೆ shankara vijaya.